ಇನ್ನು ಬೆಂಗಳೂರಿನ ಪಿಜಿಯೊಂದರಲ್ಲಿ ಯುವಕನೋರ್ವ ನೇಣಿಗೆ ಶರಣಾಗಿದ್ದಾನೆ.
ಬೆಂಗಳೂರಿನಲ್ಲಿ ಮತ್ತೊಂದು ಲವ್ ದೋಖಾ ಪ್ರಕರಣ ವರದಿಯಾಗಿದೆ.
ಸಾರಕ್ಕಿ ಬಳಿಯ ಪಿಜಿಯಲ್ಲಿ 25 ವರ್ಷದ ಸಚಿನ್ ಅನ್ನುವಂತ ಯುವಕ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ.
ಪ್ರೀತಿಸಿದ ಹುಡುಗಿ ಕೈಕೊಟ್ಲು ಅಂತ ಯುವಕ ಡೆತ್ ನೋಟ್ ಅನ್ನ ಬರೆದಿಟ್ಟು ಆತ್ಮಹತ್ಯೆಗೆ.
ನೀವ್ಯಾಕೋ ಜೋಕರ್ ಥರ ಕಾಣಿಸ್ತಾ ಇದ್ದೀರಲ್ಲ. ಹೊಯ್, <laughs> ಜೋಕರೇ ನೀವು.
ನಾನು ಮಾತ್ರ ಅಲ್ಲ ಸರ್ ಜೋಕರು, ಈ ಪ್ರಪಂಚದಲ್ಲಿರೋ ಎಲ್ಲರೂ ಜೋಕರೇ ಸರ್. ಕೆಲವ್ರಿಗೆ ಗೊತ್ತಾಗಲ್ಲ ಅಷ್ಟೇ.
ಸಿಗರೇಟ್ ಸೇದ್ತೀಯಾ?
ಬೇಡ, ಲಂಚ್ ಹೋಗುತ್ತೆ. ಎಣ್ಣೆ ಹೊಡಿತೀರಾ?
ಲಿವರ್ ಹಾಳಾಗುತ್ತಪ್ಪ. ಇಲ್ಲಿ ಸುತ್ತಮುತ್ತ ಏನೋ ಡ್ರಾಮಾ ನಡೀತಿದ್ಯಾ? ನೀವೇನೋ ಡ್ರಾಮಾ ಕಂಪ್ನಿಯವರ?
ನನ್ನ ಲೈಫಲ್ಲೇ ಡ್ರಾಮಾ ನಡೆದೋಗಿದೆ. ನಾನು ಯಾವ ಡ್ರಾಮಾ ಕಂಪ್ನಿಗೆ ಸೇರ್ಕೊಳ್ಳಿ ಸರ್?
ನೋಡು, ಸಾರ್ ಅಂತೆಲ್ಲ ಕರಿಬೇಡ, ನನ್ನ ಫ್ರೆಂಡ್ ಅಂತ ತಿಳ್ಕೊ. ಯಾಕೆ ಇಷ್ಟೊಂದೆಲ್ಲ ಕುಡಿತಾ ಇದೀಯಾ? ನೀನ್ ಕುಡಿ ಟೈಟ್ ಆದ ಯಾವ ಮನೆ ಕರ್ಕೊಂಡು ಹೋಗ್ತಾರೆ?
ನನಗೆ ಮನೆಗೆ ಹೋಗೋಕೆ ಇಷ್ಟ ಇಲ್ಲ ಸರ್. ನಮ್ಮ ಮನೆಯವ್ರಿಗೆ ಮುಖ ತೋರ್ಸೋಕ್ಕೂ ನಂಗೆ ಇಷ್ಟ ಇಲ್ಲ.
ಯಾಕೆ, ಯಾರನ್ನಾರು ಕೊಲೆ ಮಾಡಿದ್ಯಾ? ಇಲ್ಲ ಲಕ್ಷ ಲಕ್ಷ ಸಾಲ ಮಾಡಿದ್ಯಾ?
ಪ್ರೀತಿ ಮಾಡಿದೆ ಸರ್, ಬರೀ ಪ್ರೀತಿ ಮಾಡಿದೆ.
ಏನೋ ನಿನ್ ಕತೆ, ಇಲ್ಲಿ ಬಂದು ಇಷ್ಟೊಂದು ಕುಡಿತಾ ಇದೀಯಾ, ಪ್ರೀತಿ ಮಾಡಿದೀನಿ ಅಂತೀಯಾ, ಮನೆಯವ್ರಿಗೆ ಮುಖ ತೋರ್ಸಕ್ಕಾಗಲ್ಲ ಅಂತೀಯಾ? ಯಾರೋ ನೀನು, ಎಲ್ಲಿಂದ ಬಂದು?
ನಾನೊಬ್ಬ ಹುಚ್ಚು ಪ್ರೇಮಿ ಸರ್, ಹುಚ್ಚು ಪ್ರೇಮಿ. ನಾನು ಚಿಕ್ಕ ವಯಸ್ಸಿಂದ ಒಂದು ಹುಡುಗಿ ಇಷ್ಟಪಡ್ತಾಯಿದ್ದೆ ಸರ್. ಅವಳು ನನ್ನ ತುಂಬ ಇಷ್ಟಪಡ್ತಾಯಿದ್ಲು. ನಾವಿಬ್ಬರು ಪ್ರೀತಿ ಮಾಡ್ತಾ ಮಾಡ್ತಾ ದಿನ, ತಿಂಗಳು, ವರ್ಷ ಕಳೆದಿದ್ದೇ ಗೊತ್ತಾಗಿಲ್ಲ. ಆದರೆ ನನ್ನ ಬಡತನ ಅವಳಿಗೊಂದು ಕೈ ಬಳೆನೂ ಕೊಡ್ಸೋಕ್ಕಾಗಿಲ್ಲ ಸರ್, ಕೈ ಬಳೆನೂ ಕೊಡ್ಸೋಕ್ಕಾಗಿಲ್ಲ. ಆವಾಗ ಡಿಸೈಡ್ ಮಾಡಿದೆ, ನಾನು ಕೆಲ್ಸಕ್ಕೆ ಹೋಗಿ ಚೆನ್ನಾಗಿ ದುಡ್ದು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ. ಆದರೆ ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೆ ನಾನು ಪ್ರೀತಿ ಮಾಡೋ ವಿಷಯನ ನನ್ನ ದ್ವೇಷ ಮಾಡೋರು ಹೇಳ್ಬಿಟ್ರು. ನಮ್ಮ ಮನೆಯವರು ನಮ್ಮಂಥ ಬಡವ್ರಿಗೆ ಪ್ರೀತಿ ಪ್ರೇಮ ಇವೆಲ್ಲ ಸೆಟ್ ಆಗಲ್ಲ ಅಂತ ಹೇಳಿ ದುಃಖಪಟ್ರು.
ನನಗೆ ಸ್ವಲ್ಪ ಅವಾಗ ದುಡ್ಡು ಬೇಕಿತ್ತು. ಕಂಪ್ನಿ ವಾಚ್ಮ್ಯಾನ್ ಅಂಕಲ್ ನನ್ನ ಮೇಲೆ ನಂಬಿಕೆ ಇಟ್ಟು ದುಡ್ಡು ಕೊಟ್ಟರು. ನಾನು ಕೆಲ್ಸಕ್ಕೆ ಹೋಗೋದು ಸ್ವಲ್ಪ ಜನಕ್ಕೆ ಕರುಣೆನೂ ಬಂತು, ಸ್ವಲ್ಪ ಜನಕ್ಕೆ ಅಸೂಹೆನೂ ಆಯಿತು. ಕೊನೆಗೂ ನಮ್ಮ ಹುಡುಗಿನ ಮೀಟ್ ಮಾಡಿದೆ. ಸಾಲದ ದುಡ್ಡಲ್ಲಿ ಅವಳಿಗೊಂದು ಕೈ ಬಳೆ ಕೊಡಿಸಿ, ನಾನು ಸಿಟಿಲಿ ಕೆಲಸ ಮಾಡ್ತಾಯಿದ್ದೀನಿ, ನಾನು ಬರೋ ತನಕ ಅಳ್ಬೇಡ, ಚಿಂತೆ ಮಾಡಬೇಡ ಅಂತ ಹೇಳಿ ಸಿಟಿಗೆ ಹೊರಟೋದೆ.
ಸ್ವಲ್ಪ ಬಾಟ್ಲು ಕೊಡಪ್ಪ ಇಲ್ಲಿ.
ನೀನು ಕುಡಿಯಲ್ಲ ಅಂದಲ್ಲ?
ನಿನ್ ಕತೆ ಕೇಳಿ ಬೋರ್ ಹೊಡೆದ್ಬಿಡ್ತು. ಆದ್ರೂ ಆಮೇಲೆ ಏನಾಯ್ತು?
ಆಮೇಲೆ ಏನಾಯ್ತಾ, ಒಂದು ವರ್ಷ ಬಿಟ್ಟು ಬಂದೆ. ಈ ದ್ವೇಷ, ದುಃಖ, ಅಸೂಹೆ, ಕರುಣೆ, ಈ ಎಲ್ಲ ಭಾವನೆ ನಿಜ ಸಾರ್. ಸುಳ್ಳು ಅಂತ ಏನಾದರೂ ಇದ್ರೆ ಅದು ಪ್ರೀತಿ ಮಾತ್ರ. ಅದು ಮುಕ್ಕೋಡ ಹಾಕೊಂಡೇ ಪರಿಚಯ ಆಗುತ್ತೆ, ಮುಕ್ಕೋಡ ಹಾಕೊಂಡೇ ಜೊತೆಲಿರುತ್ತೆ. ಟೈಮ್ ಕೆಟ್ಟರೆ ಮುಕ್ಕೋಡ ಹಾಕೊಂಡೇ ಹೊರಟೋಗುತ್ತೆ.
ಹಾಗಾದ್ರೆ ನೀನ್ ಪ್ರೀತಿಸಿದ ಹುಡುಗಿ?
ಅವಳು ಇನ್ನೊಬ್ಬನ್ನ ಪ್ರೀತಿ ಮಾಡ್ತಾಳು ಅಂತೆ. ಪ್ರೀತಿ ಮಾಡ್ತೀನಿ ಅಂತ ಬಂದು ಮೈ ಕೈನೆಲ್ಲ ಪಲ್ಸ್ಕೊಳ್ಳೋ ಥರ ಮಾಡಿಬಿಟ್ಲು.
ಮತ್ತೆ ನೀನ್ ಯಾಕೆ ಇಲ್ಲಿ ಬಂದೆ?
ಸಹಾಯಕ್ಕೆ ಅಂತ.
ಸಾಯಕ್ಕೆ ಅಂತ ಬಂದ? ಆಲ್ರೆಡಿ ಸತ್ತೋಗ್ಬಿಟ್ಟಿದ್ಯಲ್ಲ ನೀನು.
ಏನು?
ಬರೀ ಲವ್ ಲವ್ ಇಷ್ಟೇನಾ ನಿನ್ ಲೈಫು? ಕ್ಯಾರೆಕ್ಟರ್ ಅನ್ನೋದೇ ಇಲ್ವೋ ನಿನ್ಗೆ?
ಏನೋ ನನಗೆ ಕ್ಯಾರೆಕ್ಟರ್ ಇಲ್ವಾ?
ಹೇ, ಬರೀ ಕ್ಯಾರೆಕ್ಟರ್ ಮಾತ್ರ ಅಲ್ಲ, ಬುದ್ಧಿನೂ ಇಲ್ಲ ನಿನ್ಗೆ. ಒಬ್ಳಿಗೋಸ್ಕರ ಇಡೀ ಪ್ರಪಂಚನೇ ಬಿಟ್ಟೋಗ್ಬಿಡ್ತೀಯಾ? ನೀನ್ ಸತ್ತೋದ್ರೆ ಎಲ್ಲ ಮುಗ್ದೋಗುತ್ತೆ ಅನ್ಕೊಂಡಿದ್ಯಾ? ನೀನ್ ಹಣೆ ಬರ ಇಷ್ಟೇ ಅಂತ ಎಲ್ರು ಮರ್ತೋಗ್ಬಿಡ್ತಾರೆ. ಕ್ಯಾರೆಕ್ಟರ್ ಅಂದ್ರೆ ಏನು ಗೊತ್ತಾ? ಕುವೆಂಪು, ಪುನೀತ್ ರಾಜ್ಕುಮಾರ್, ಬಸವಣ್ಣ, ಸಂಗೊಳ್ಳಿ ರಾಯಣ್ಣ, ರಾಣಿ ಚೆನ್ನಮ್ಮ, ನಾಲ್ವಡಿ ಕೃಷ್ಣ ರಾಜ ಒಡೆಯರ್, ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ವಿಶ್ವೇಶ್ವರಯ್ಯ, ಪಂಚಾಕ್ಷರ ಗವಾಯಿಗಳು, ದೇಶಕ್ಕೋಸ್ಕರ ಹೋರಾಡಿದ ಸ್ವತಂತ್ರ ಹೋರಾಟಗಾರರು, ನಾಡಿಗೋಸ್ಕರ ರಾಷ್ಟ್ರಕವಿ ಎಂದು ಬಿರುದು ಕೊಟ್ಟವರು, ದೇಶದಲ್ಲಿ ಕ್ರೀಡೆಗೆ ಗೌರವ ತಂದುಕೊಟ್ಟವರು, ಕಲ್ಪನಾ ಚಾವ್ಲಾ, ಮದರ್ ತೆರೆಸಾ, ಸಾಲು ಮರದ ತಿಮ್ಮಕ್ಕ, ಸುದೀಪ್, ಮಹೇಶ್ ತಿಮರೋಡಿ. ಇನ್ನು ಎಷ್ಟು ಕ್ಯಾರೆಕ್ಟರ್ ಎಕ್ಸಾಂಪಲ್ಗಳನ್ನ ಕೊಡ್ಲಿ, ಲಕ್ಷ ಲಕ್ಷ ಹೆಸರುಗಳಿವೆ. ಹಾಗಂತ ನೀನ್ ದೊಡ್ಡ ವ್ಯಕ್ತಿ ಆಗ್ಬೇಕು ಅಂತ ಏನಿಲ್ಲ. ನಿಮ್ ಮನೆಯವ್ರಿಗೆ ನಿನ್ ಕ್ಯಾರೆಕ್ಟರ್ ಏನು ಅಂತ ತಿಳಿಸು, ನಿನ್ ಫ್ರೆಂಡ್ಸ್ಗೆ ನಿನ್ ಕ್ಯಾರೆಕ್ಟರ್ ಏನು ಅಂತ ತಿಳಿಸು, ನಿನ್ ನಮ್ದವ್ರಿಗೆ ನಿನ್ ಕ್ಯಾರೆಕ್ಟರ್ ಏನು ಅಂತ ತಿಳಿಸು.
ಇಷ್ಟೆಲ್ಲ ಹೇಳಿದ್ರು ನೀನ್ ಸಾಯ್ತೀನಿ ಅಂದ್ರೆ ನಿನ್ನಿಷ್ಟ.
ಸಾರ್, ನಾನು ಬದುಕಬೇಕು ಸಾರ್. ಆದರೆ ಇವಾಗ ಅದು ಆಗಲ್ಲ ಸಾರ್.
ಯಾಕೆ?
ನೀವು ಕುಡಿತಿರೋ ಬಾಟ್ಲಲ್ಲಿ ಆಲ್ರೆಡಿ ವಿಷ ಬೆರೆಸಿದ್ದೀನಿ ಸಾರ್.
ಪ್ರಪಂಚದಲ್ಲಿ ಆಸ್ತಿಗೋಸ್ಕರ ಎಷ್ಟು ಜನ ಸಾಯ್ತಾರೋ, ಪ್ರಾಣಿಗಳಿಂದ ಎಷ್ಟು ಜನ ಸಾಯ್ತಾರೋ, ಆಕ್ಸಿಡೆಂಟ್ನಿಂದ ಎಷ್ಟು ಜನ ಸಾಯ್ತಾರೋ, ಅದೆಲ್ಲದಕ್ಕಿಂತ ಜಾಸ್ತಿ ಜನ ಸಾಯೋದು ಮನಸ್ಸಿನಿಂದ.
ಇನ್ನು ಸ್ವಲ್ಪ ಹೊತ್ತು ಇಬ್ಬರೂ ಇರಲ್ಲ. ಏನು ಮಾಡೋದು ಇವಾಗ?
ಇದನ್ನ ಅರ್ಥ ಮಾಡ್ಕೊಂಡವರು ಕಮೆಂಟ್ ಬಾಕ್ಸಲ್ಲಿ ಹಾಕ್ತಾರೆ ಬಿಡು.